Hi friends, ಎಲ್ಲ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮತ್ತು ಇವತ್ತಿನ ಟಾಪಿಕ್ ಏನು ಹೇಳಿ, ಕಾಜಲ್ ಲಾಂಗ್ ಲಾಸ್ಟ್ ಇರೋದ್ರ ಬಗ್ಗೆ. ಮತ್ತು ನಮ್ಮ ಕಣ್ಣಿಗೆ ಕಾಜಲ್ ತುಂಬ ಖುಷಿ ಕೊಡುತ್ತಲ್ವ ಹೆಣ್ಮಕ್ಳಿಗೆ ಅದರಲ್ಲೂ. ಸೊ ಆ ಕಾರಣಕ್ಕೆ ಮತ್ತು ಹಚ್ಬಿಡ್ತೀವಿ, ಹಚ್ಚಾದ್ಮೇಲೆ ಒಂದು ಸ್ವಲ್ಪ ಹೊತ್ತಿರುತ್ತೆ ಅಷ್ಟೇ ನಮ್ಮ ಕಣ್ಣಲ್ಲಿ ಕಾಜಲು, ಅದು ತುಂಬ ಹೊತ್ತಿರಲ್ಲ ಮತ್ತು ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಆ ಕಾರಣಕ್ಕೆ ಕಾಜಲ್ ಹಚ್ಚೋದೇ ಬೇಡಪ್ಪ ಅನ್ನಿಸ್ಬಿಡುತ್ತೆ. ಮತ್ತು ಕಾಜಲ್ ಸ್ಪ್ರೆಡ್ ಆದರೆ ಏನಾಗುತ್ತೆ, ನಮಗಿಲ್ಲಿ ಡಾರ್ಕ್ ಸರ್ಕಲ್ಲು ಇನ್ನೂ ರೈಸಾಗಿ ಕಾಣುತ್ತೆ ಅಲ್ವಾ. ಸೊ ಆ ಕಾರಣಕ್ಕೆ ನಾವು ಕಾಜಲ್ ಹಚ್ಚೋದಕ್ಕೆ ಸ್ವಲ್ಪ ಹೆದರ್ತೀವಿ. ಮತ್ತು ನಾವು ಯಾವಾಗಲೂ ಅಷ್ಟೇ ಕಾಜಲ್ನ ಒಳ್ಳೆ ಬ್ರ್ಯಾಂಡಿಂಗ್ ತೊಗೊಂಡಾಗ ಏನಾಗುತ್ತೆ, ಸೊ ಅದು ಆದಷ್ಟು ಸ್ಮಜ್ ಆಗಲ್ಲ, ಮತ್ತು ನಿಮಗೆ ಲಾಂಗ್ ಲಾಸ್ಟ್ ಕೂಡ ಇರುತ್ತೆ ಅಲ್ವಾ. ಸೊ ಆ ಕಾರಣಕ್ಕೆ ಒಳ್ಳೆ ಕಾಜಲ್ನ ಯೂಸ್ ಮಾಡಿ ಅಂತ ಹೇಳಿಬಿಟ್ಟು ನಾನು ಈಗ ಯಾವ ಮೆಥಡಲ್ಲಿ ನಾವು ಹಚ್ಚಿದ್ರೆ ನಮ್ಮ ಕಾಜಲು ಲಾಂಗ್ ಲಾಸ್ಟ್ ಇರುತ್ತೆ ಅಂತ ಹೇಳ್ತೀನಿ. ಮತ್ತು ನನ್ನ ವೀಡಿಯೋಸ್ ಎಲ್ಲ ಹೆಂಗೆ ಬರ್ತಿದೆ, ಚೆನ್ನಾಗಿ ಬರ್ತಿದೆಯಾ, ನಿಮ್ಗೇನಾದರೂ ಯೂಸ್ ಆಗ್ತಿದೆ ಅಂದರೆ ಲೈಕ್ ಮಾಡಿ. ಮತ್ತು ನಿಮ್ದೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಪ್ರತಿಯೊಂದು ಕಾಮೆಂಟ್ಗೂ ನಾನು ನಿಮಗೆ ರಿಪ್ಲೈ ಮಾಡ್ತಿದ್ದೀನಿ. ಯಾವುದಾದ್ರೂ ಒಂದಕ್ಕೆ ಲೇಟ್ ಆಗಿದ್ದರೆ ಸಾರಿ, ಖಂಡಿತ ಅದಕ್ಕೆ ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತೀನಿ, ಓಕೆನಾ. ಮತ್ತು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಬನ್ನಿ.
ಫಸ್ಟ್ ನಾನು ಐಸ್ ಕ್ಯೂಬ್ ತೊಗೊಂಡಿದ್ದೀನಿ. ಐಸ್ ಕ್ಯೂಬ್ನ ಈ ಥರ ಒಂದು ಸ್ಮೂತಾಗಿರೋ ಕಾಟನ್ ಬಟ್ಟೆಲಿ ಕಾಟನ್ ಬಟ್ಟೆ ಒಳಗೆ ಇಟ್ಬಿಟ್ಟು ನಮ್ಮ ಕಣ್ಣು ಸುತ್ತಲೂ ನೀಟಾಗಿ ಮಸಾಜ್ ಮಾಡೋಣ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಕಣ್ಣತ್ರ ಇರೋ ಏನು ಪಫಿನೆಸ್ಸು ಮತ್ತು ಕಣ್ಣುರಿ ಇದೆಲ್ಲ ರಿಡ್ಯೂಸ್ ಆಗುತ್ತೆ. ಆವಾಗ ಕಾಜಲ್ ಹಚ್ಚಿದಾಗ ಕೂಡ ಸ್ವಲ್ಪ ನಾವು ಸ್ವೆಟ್ ಕೂಡ ಕಡಿಮೆ ಆಗ್ತೀವಿ ಆ ಕಾರಣಕ್ಕೆ.
ಐಸ್ ಕ್ಯೂಬಲ್ಲಿ ನೀಟಾಗಿ ಎಲ್ಲ ಸ ಮಸಾಜ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನಮ್ಮ ಕಣ್ಣಲ್ಲಿ ವಾಟ್ರ್ ಇದ್ದರೆ ಮತ್ತು ಆಯಿಲ್ ಆ ಥರದ್ದು ಏನಾದರೂ ಇದ್ರೂ ಅದನ್ನು ಫಸ್ಟು ಕ್ಲೀನ್ ಮಾಡ್ಕೊಂಬಿಡೋಣ. ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈ ಥರ ಒಂದು ಬರ್ಡ್ಸ್ ತೊಗೊಂಬಿಟ್ಟು ನೀಟಾಗಿ ಇಲ್ಲಿರೋ ಕಣ್ಣಲ್ಲಿರೋ ಎಕ್ಸ್ಟ್ರಾ ವಾಟರ್ನೆಲ್ಲ ರಿಮೂವ್ ಮಾಡ್ಕೊಂಬಿಡೋಣ.
ನೆಕ್ಸ್ಟು ಏನಂದರೆ ಸ್ವಲ್ಪ ನಮ್ಮ ಕಣ್ಣು ಸುತ್ತಲೂ ಬಿ ಬಿ ಕ್ರೀಮ್ ಆದರೂ ಆಯಿತು, ಫೌಂಡೇಶನ್ ಆದರೂ ಆಯಿತು, ಕನ್ಸೀಲರ್ ಆದರೂ ಆಯಿತು, ನಿಮ್ಮ ಹತ್ರ ಏನಿರುತ್ತೋ ಅದರಿಂದ ಒಂದು ಸತಿ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ ಹಚ್ಕೊಂಡು. ನಾನು ಕನ್ಸೀಲರ್ ತೊಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಏನಿದೆಯೋ ಅದು, ಕನ್ಸೀಲರೇ ಆಗಬೇಕು ಅಂತ ಏನಿಲ್ಲ, ಬಟ್ ನೀಟಾಗಿ ಎಲ್ಲ ಕಡೆ. ಯಾಕೆ ಅಂದರೆ ನಮ್ಮ ಕಣ್ಣು ಸುತ್ತಲೂ ಇರೋ ಎಕ್ಸೆಸ್ ಫ್ರಾಡ್ ಆಯಿಲ್ ಅಥವಾ ವಾಟರ್ ಏನಾದರೂ ಇದ್ದರೆ, ನಾವು ಸ್ವೆಟ್ ಆಗಿದ್ದರೆ ಅದೆಲ್ಲ ಡ್ರೈ ಆಗಲಿ, ಮತ್ತು ನಾವು ಹಚ್ಚೋ ಕಾಜಲು ಕೂಡ ನೀಟಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ಕೊಳ್ಳೋಣ. ನೆಕ್ಸ್ಟು ಪೌಡರು. ನಿಮ್ಮ ಹತ್ರ ಇರೋ ಈ ಥರ ಬ್ರಷ್ ಇದ್ದರೂ ಆಯಿತು ಚಿಕ್ಕದು, ಅಥವಾ ಪೌಡರ್ ಪಫ್ ಇದ್ದರೂ ಆಯಿತು, ಅದರಲ್ಲಿ ಪೌಡರ್ ಹಚ್ಕೊಂಡು ಯಾವುದಾದ್ರೂ ಆಯಿತು, ಲೂಸ್ ಪೌಡರ್ ಆದರೂ ಆಯಿತು ಅಥವಾ ಕಾಂಪ್ಯಾಕ್ಟ್ ಆದರೂ ಆಯಿತು, ನೀಟಾಗಿ ಒಂದು ಸತಿ ಹಿಂಗೆ ಡ್ಯಾಬ್ ಮಾಡೋಣ. ಯಾಕೆಂದರೆ ಎಕ್ಸ್ಟ್ರಾ ಇರೋ ಪೌಡರೆಲ್ಲ ಈಚೆ ಹೋಗ್ಬಿಡ್ಲಿ. ಆದಮೇಲೆ ನಮ್ಮ ಕಣ್ಣ ಹತ್ರ ನೀಟಾಗಿ ನಾವು ಏನಕ್ಕೆ ಮಾಡ್ತಿದ್ದೀವಿ ಅಂದರೆ ಇದನ್ನು ಅಲ್ಲೆಲ್ಲೂ ನಮಗೆ ಆಯಿಲಿ ಆಗಲಿ ವೆಟ್ಟಾಗಲಿ ಏನೂ ಇರಬಾರ್ದು ಅನ್ನೋ ಕಾರಣಕ್ಕೆ ಡ್ರೈ ಮಾಡ್ಕೊಳ್ಳೋದಕ್ಕೆ ಈ ಪೌಡರು ನಾನು ಹಾಕ್ಕೊಳ್ತಿದ್ದೀನಿ. ಈಗ ಕಾಜಲು ಕಾಜಲ್ ಯಾವಾಗಲೂ ನಾವು ಈ ನಮ್ಮ ಇನ್ನರ್ I ಒಳಗೆ ಹಚ್ಚಬಾರ್ದು, ಈ ಪ್ಲೇಸ್ಗೆ ಹಚ್ಚಬಾರ್ದು. ಯಾವಾಗಲೂ ನಾವು ಹಚ್ಚೋದು ನೋಡಿ ಇಲ್ಲಿ ಈ ಎಂಡಿಂದ ಇಷ್ಟೇ ಇರಬೇಕು, ಇಲ್ಲಿ ಹೋಗಬಾರ್ದು. ಸೊ ಆದಷ್ಟು ಈ ವಾಟರ್ ಲೈನ್ಗೆ ಹಚ್ಚಿ. ಹಚ್ಚಾದಮೇಲೆ ಮರೀದಲೆ ಲ್ಯಾಶ್ ಲೈನ್ಗೂ ಹಚ್ಚಬೇಕು ಮೇಲ್ಗಡೆ. ಅದು ಅಷ್ಟೇ, ಈ ಎಡ್ಜ್ವರೆಗೂ ತೊಗೊಂಡೋಗ್ಬೇಡಿ, ಆದಷ್ಟು ಇಲ್ಲಿಗೆ ಸ್ಟಾಪ್ ಮಾಡಿ. ಇಲ್ಲಿ ಹಚ್ಚೋದ್ರಿಂದ ಏನಾಗುತ್ತೆ, ನಮ್ಮ ಕಣ್ಣು ದೊಡ್ಡದಾಗಿ ಕಾಣುತ್ತೆ. ಚೆನ್ನಾಗಿ ಅನ್ನಿಸ್ತಿದೆ ಅಲ್ಲ? ಸೊ ಇದಾದಮೇಲೆ ಸೊ ಇದು ಇನ್ನೂ ಸ್ಮರ್ಜ್ ಆದಂಗೆ ಕಾಣುತ್ತೆ, ಅಥವಾ ಭಯ ಇರುತ್ತಲ್ವ ನಮಗೆ, ಎಲ್ಲಿ ನಮ್ಮ ಕಾಜಲ್ಲು ಮೂವ್ ಆಗಿಬಿಡುತ್ತೋ, ಸ್ಪ್ರೆಡ್ ಆಗುತ್ತೋ, ಸ್ಮರ್ಜ್ ಆಗುತ್ತೋ ಅನ್ನೋದು. ಸೊ ಆ ಕಾರಣಕ್ಕೆ ಇವಾಗ ಏನು ಮಾಡಬೇಕಂದ್ರೆ ನಾವು ಇಲ್ಲಿ ಹಚ್ಚೋದು ತುಂಬ ಮುಖ್ಯ. ಒಂದು ನಾನು ಹೇಳ್ತಿದ್ದೀನಿ ಪದೇ ಪದೇ, ನಮಗೆ ಕಾಜಲ್ ಲಾಂಗ್ ಲಾಸ್ಟ್ ಇರಬೇಕು ಅಂದರೆ ಈ ಈ ತುದಿವರೆಗೂ ಕಾಜಲ್ನ ಹಚ್ಚಬೇಡಿ, ಓಕೆನಾ?
ನಾನು ಕಾಜಲ್ನ ಫ್ಲಮ್ ಕಾಜಲ್ ತೊಗೊಂಡಿದ್ದೀನಿ. ಮತ್ತು ನಾನು ರೆಗ್ಯುಲರಾಗಿ ಫ್ಲಮ್ ಯೂಸ್ ಮಾಡ್ತೀನಿ. ಮತ್ತು ಫಾರೆವರ್ ಫಿಫ್ಟಿ ಟೂದು ಇವೆರಡು ತುಂಬ ಬೆಸ್ಟ್ ಇದೆ. ಮತ್ತು ಸ್ವಲ್ಪ ಪ್ರೈಸಲ್ಲೂ ನೀವು ಆರಾಮ್ಸೆ ಬೈ ಮಾಡ್ಬೋದು. ಫೈವ್ ಹಂಡ್ರೆಡ್ ಇದೆ. ಬಟ್ ಇದು ತುಂಬ, ನಾವು ಯಾವಾಗಲೂ ಅಷ್ಟೇ ಕಣ್ಣಿಗೆ ಕಾಜಲ್ ಹಚ್ಚಿದಾಗ ಆದಷ್ಟು ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ, ಪ್ರೈಸು ಎಲ್ಲ ನೋಡಬೇಕಾಗತ್ತಲ್ವ? ಸೊ ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕಾಜಲ್ ಅಂದರೆ ಫ್ಲಮ್ಮು ಮತ್ತು ಫಾರೆವರ್ ಫಿಫ್ಟಿ ಟೂದು. ಸೊ ನಾನೀಗ ಹಚ್ಚಿದ್ದು ಫ್ಲಮ್ಮು. ನಿಮಗೆ ನಿಮ್ಗೆ ಯಾವುದು ನಿಮ್ಮ ಕಣ್ಣಿಗೆ ಬೆಸ್ಟ್ ಅನಿಸುತ್ತೋ ಅದನ್ನು ನೀವು ಯೂಸ್ ಮಾಡಿ, ಓಕೆನಾ? ನೆಕ್ಸ್ಟ್ ಈಗ ನಾನು ಯಾವುದು ಅಂತಂದರೆ ಯೂಸ್ ಮಾಡ್ತೀನಿ ಅಂದರೆ I liner. ಇದೇನು ಲೈನರು ಹೆಂಗೆ ಅಂತ ಅಂದ್ಕೊಳ್ತೀರಾ? ಅಫ್ಕೋರ್ಸ್ ನಾವು ಯಾವಾಗಲೂ ಲೈನರ್ನ ಮೇಲ್ಗಡೆ ಹಚ್ಕೊಳ್ತೀವಲ್ವ? ಇದು ಅಷ್ಟೇ, ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೋ ಲೈನರು ಅದನ್ನು ತೊಗೊಳ್ಳಿ. ನಾನು ಫಾರೆವರ್ ಫಿಫ್ಟಿ ಟೂ ತೊಗೊಂಡಿದ್ದೀನಿ. ಇದು ಸ್ವಲ್ಪ ವಾಟರ್ ಪ್ರೂಫ್ ಇದೆ, ಲಾಂಗ್ ಲಾಸ್ಟ್ ಇರುತ್ತೆ ಮತ್ತು ಸ್ಮಜ್ ಆಗಲ್ಲ. ಆ ಕಾರಣಕ್ಕೆ ಲೈನರು ಅಷ್ಟೇ. ಅಗೈನ್ ಲೈನರು ಫುಲ್ ಸ್ವಲ್ಪ ವಿಂಗ್ಸ್ ಕೊಟ್ಕೊಳ್ಳೋಣ. ಓಕೆ ಅಲ್ಲ? ಯಾವಾಗಲೂ ಅಷ್ಟೇ ಗಮನಿಸಿದ್ದೀರಾ, ಮೇಲ್ಗಡೆ ಲೈನರ್ ಹಚ್ಚಿದಾಗ ಲೈನರ್ ಕ್ಲೀನಾಗಿರುತ್ತೆ, ನಾವು ಒಳ್ಳೆ ಕ್ವಾಲಿಟಿ ಇದು ಲೈನರ್ ಹಚ್ಚಿದಾಗ. ಬಟ್ ಕೆಳಗಡೆ ನಾವು ಲೈನರ್ ಹಚ್ಚಲ್ಲ, ಆ ಕಾರಣಕ್ಕೆ ನಮ್ಮ ಕಾಜಲ್ಲು ಸ್ಪ್ರೆಡ್ ಆಗತ್ತಲ್ವ? ಸೊ ಇವಾಗಲೂ ಅಷ್ಟೇ ನಾವು ಅದೇ ಟೆಕ್ನಿಕ್ನ ಯೂಸ್ ಮಾಡೋಣ. ಹೆಂಗೆ ಅಂತೀರಾ? ನೋಡಿ, ಈ ಥರ ಇಲ್ಲಿಂದನೂ ಸ್ಟಾರ್ಟ್ ಮಾಡೋಣ. ನಾವು ಈ ಎಡ್ಜಸ್ಗೆ ನಾವು ಕಾಜಲ್ ಹಚ್ಚಿಲ್ಲ, ಹೌದಾ? ಬಟ್ ಅಲ್ಲಿ ಖಾಲಿ ಅನ್ನಿಸ್ಬಾರ್ದಲ್ವಾ? ಸೊ ಆ ಕಾರಣಕ್ಕೆ ನಾವು ಲೈನರ್ನ ಇಲ್ಲಿಂದನೇ ತೊಗೊಳ್ಳೋಣ, ಎಡ್ಜಿಂದ ಲ್ಯಾಶ್ ಲೈನಲ್ಲಿ ಹಚ್ಚೋಣ. ತುಂಬ ತಿನ್ನಾಗಿ ಒಂದು ಲೈನ್ ಹಚ್ಕೊಳ್ಳೋಣ. ಅದು ಡಿಪೆಂಡ್ಸು, ನಿಮ್ಮ ಕಣ್ಣು ನಿಮ್ಮ ಕಣ್ಣು ಎಷ್ಟರ ಮಟ್ಟಿಗೆ ಚೆನ್ನಾಗಿ ಕಾಣುತ್ತೆ ಲೈನರ್ ಹಚ್ಚಿದ್ರೆ, ಕಾಜಲ್ ಹಚ್ಚಿದ್ರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಖುಷಿ, ಎಷ್ಟು ತಿನ್ನಾಗಾದರೂ ಹಚ್ಚಿ, ತಿಕ್ಕಾಗಾದರೂ ಹಚ್ಚಿ.
ಈ ಥರ ಎರಡೂ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು, ಕನೆಕ್ಟ್ ಮಾಡ್ಕೋಬೇಕು ನೀಟಾಗಿ. ಓಕೆ ಅಲ್ವಾ? ನೀವು ಈ ಥರ ಲಿಕ್ವಿಡ್ ಲೈನರ್ ತಗೊಂಡ್ರೂ ನಡೆಯುತ್ತೆ, ನಿಮ್ಮ ಒಂದು ಅಭ್ಯಾಸದ ಮೇಲೆ ಡಿಪೆಂಡ್ ಆಗುತ್ತೆ. ಅಥವಾ ಈ ಥರ ಸ್ಕೆಚ್ ಪೆನ್ ಬರುತ್ತೆ ಲೈನರು, ಸೊ ಇದನ್ನು ಯೂಸ್ ಮಾಡೋದು ತುಂಬಾ ಈಸಿ. ಇದನ್ನು ಅಷ್ಟೇ, ಇದು ಸೇಮ್ ಮೆಥಡಲ್ಲೇ ಇದನ್ನು ಕೂಡ ಯೂಸ್ ಮಾಡೋದು, ಸೇಮ್ ಇದೇ ಥರ ಹಚ್ಬೋದು. ಬಟ್ ನಮಗೆ ಲಿಕ್ವಿಡ್ ಲೈನರ್ಗಿನ್ನ ಈ ಥರ ಸ್ಕೆಚ್ ಪೆನ್ ಲೈನರು ತುಂಬ ಈಸಿಯಾಗಿ ನಾವು ಡ್ರಾ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಓಕೆ ಅಲ್ಲ? ಸೊ ಇದ್ರದ್ದು ಡಿಫ್ರೆನ್ಸ್ ಗೊತ್ತಾಯ್ತಲ್ವಾ ನಿಮಗೆ? ನೆಕ್ಸ್ಟು ಇದಾದಮೇಲೆ ನಾವು ಇನ್ನೊಂದು ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಿದೆ ಅಲ್ವಾ ಕಣ್ಣು. ಸೊ ಅವಾಗ ಏನು ಮಾಡಬೇಕು ನಾವು ಅದನ್ನು ಫಿಲ್ ಮಾಡೋದಕ್ಕೆ ಅಗೈನ್ ಮತ್ತೆ ಕಾಜಲಲ್ಲಿ ಮತ್ತೆ ಫಿಲ್ ಮಾಡಿಕೊಂಡಾಗ ಏನಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ ಅಲ್ಲ. ಈಗ ನೋಡಿ, ನನ್ನ ಕಣ್ಣು ಈ ಸೈಡ್ ಕಣ್ಣು ಚಿಕ್ಕದಾಗಿ, ಈ ಸೈಡ್ ಕಣ್ಣು ದೊಡ್ಡದಾಗಿ ಕಾಣ್ತಿದೆ ಅಲ್ವಾ. ಕಾಜಲ್ ಹಚ್ಚೋದ್ರಿಂದ ಇದೊಂದು ಯೂಸ್ ಅಲ್ವಾ. ಮತ್ತು ಈ ಮೆಥಡಲ್ಲಿ ಹಚ್ಚಿದ್ರೆ ನಿಮಗೆ ಕಾಜಲ್ಲು ಸ್ಪ್ರೆಡ್ ಆದಂಗಾಗಲಿ ಏನು ಕಾಣೋಲ್ಲ. ನೀವು ಹೆಂಗೆ ಹಚ್ಚಿರ್ತೀರೋ ಅದೇ ಥರ ನೀವು ಫೇಸ್ ವಾಶ್ ಮಾಡೋವರೆಗೂ ಇರುತ್ತೆ. ಖಂಡಿತ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ಇದನ್ನು ಟ್ರೈ ಮಾಡಿ. ಮತ್ತು ಈ ವಿಂಗ್ಸ್ ಕೊಡೋದು ಅದು ನಿಮಗೆ ಮೇಲೆ ಡಿಪೆಂಡ್ ಆಗಿದ್ದು, ನೀವು ಬೇಕಂದರೆ ಕೊಡ್ಬೋದು, ಬೇಡಿಲ್ಲ ಅಂದರೆ ವಿಂಗ್ಸ್ನ ನಿಮ್ಮ ಕಣ್ಣು ಆಕಾರ ಹೆಂಗಿದೆಯೋ ಅದನ್ನ ನೋಡಿಕೊಂಡು ನೀವು ಶೇಪ್ ಕೊಟ್ಕೋಬೋದು. ಓಕೆನಾ?
ನಿಮಗೆ ಡಿಫ್ರೆನ್ಸ್ ತೋರ್ಸೋಕ್ಕೆ ನಾನು ಫಸ್ಟು ಒಂದೇ ಕಣ್ಣಿಗೆ ಹಚ್ಕೊಂಡು ತೋರಿಸ್ದೆ. ಎಷ್ಟು ಈ ಹಚ್ಚದಲ್ಲೇ ಇರೋ ಕಣ್ಣು ಪುಟ್ಟದಾಗಿ ಹಚ್ಚಿರೋ ಕಣ್ಣು ಅಗ್ಗಲವಾಗಿ ಬ್ರೈಟಾಗಿ ಕಾಣ್ತಿತ್ತಲ್ವ. ಸೊ ಅದಕ್ಕೆ ಈಗ ಎರಡನೇ ಕಣ್ಣಿಗೂ ಹಚ್ಕೊಂಡೆ, ಹೆಂಗೆ ಅನ್ನಿಸ್ತಿದೆ. ಮತ್ತು ಯಾವಾಗಲೂ ಅಷ್ಟೇ ನೀವು ಹಚ್ಚಬೇಕಾದ್ರೆ ಒಂದು ಲೇಯರ್ ಹಚ್ಚಾದಮೇಲೆ ಸ್ವಲ್ಪ ಟೈಮ್ ಕೊಡಿ, ಅದು ಹಚ್ಚಿರೋದು ಫಸ್ಟ್ನೇ ಲೇಯರು ಡ್ರೈ ಆಗಲಿ, ಡ್ರೈ ಆದಮೇಲೆ ಇನ್ನೊಂದು ಲೇಯರ್ನ ಹಚ್ಚಿ. ಯಾವಾಗಲೂ ಅಷ್ಟೇ, ಯಾವುದನ್ನಾದರೂ ಅಷ್ಟೇ ಒಂದು ಸತಿ ಹಚ್ಚಿದ ಮೇಲೆ ಅದು ಡ್ರೈ ಆಗೋಕ್ಕೆ ಟೈಮ್ ಕೊಡಬೇಕು. ಓಕೆ ಅಲ್ವಾ? ಸೇಮ್ ಮೆಥಡಲ್ಲೇ ಹಚ್ಚಿದ್ದೀನಿ ನಾನು.
ನಮ್ಮ ಕಣ್ಣು ಮಾತ್ರ ತುಂಬ ಬ್ರೈಟಾಗಿದ್ಬಿಟ್ಟು ನಮ್ಮ ಐಬ್ರೋ ಸ್ವಲ್ಪ ಡಲ್ ಆಗಿದ್ದರೆ ಎರಡಕ್ಕೂ ಕಾಂಬಿನೇಷನ್ ಸೂಟ್ ಆಗಲ್ಲ ಅಲ್ವಾ. ಆ ಕಾರಣಕ್ಕೆ ಸ್ವಲ್ಪ ಐಬ್ರೋ ಕೂಡ ಹೈಲೈಟ್ ಮಾಡ್ಕೊಳ್ಳೋಣ. ನನಗೆ ಸ್ವಲ್ಪ ತಿಕ್ಕಿಲ್ಲ ಐಬ್ರೋ, ತಿನ್ನಿದೆ. ಸೊ ಆ ಕಾರಣಕ್ಕೆ ನಾನು ಸ್ವಲ್ಪ ಐಬ್ರೋನ ಹೈಲೈಟ್ ಮಾಡ್ಕೊಳ್ತೀನಿ.
ನಿಮಗೆಲ್ಲ ಚೆನ್ನಾಗಿದ್ದರೆ ಐಬ್ರೋ, ಸೊ ನೆಸೆಸಿಟಿ ಇರಲ್ಲ ನಿಮಗೆ. ಏನು ಅನ್ನಿಸ್ತಿದೆ? ಚೆನ್ನಾಗಿ ಅನ್ನಿಸ್ತಿದೆಯಾ? ಸೊ ಈ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ ಖಂಡಿತ ಇದು ನಿಮಗೆ ಲಾಂಗ್ ಲಾಸ್ಟ್ ಇರುತ್ತೆ ಈ ಕಾಜಲ್ ಹಚ್ಚೋದು. ಮತ್ತು ನೋಡೋದಕ್ಕೂ ಕಣ್ಣು ತುಂಬ ಬ್ರೈಟಾಗಿ ಕಾಣುತ್ತೆ. ಹೆಣ್ಮಕ್ಳಿಗೆ ತುಂಬ ಕಾಜಲ್ ಇದ್ರೇ ಚಂದ ಅಲ್ವಾ? ಸೊ ಆ ಕಾರಣಕ್ಕೆ ಹೋಗ್ಬರಲ್ಲ, ಈ ಮೆಥಡ್ ಮಾಡ್ಕೊಳ್ತೀರಾ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Bye, take care, love you.